ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಿನ್ನೆ ವಿಡಿಯೋ ಸಾಕಾಗಲಿಲ್ಲ ರೀ, ಯಾಕಂತಂದ್ರೆ ನಿನ್ನೆ ಮನೆ ಕ್ಲೀನಿಂಗ್ ರೀ ಫುಲ್. ಅದ್ರಾಗ ಮಳೆ ಅಂದ್ರೆ ಮಳೆ ರೀ, ಮಳೆ ಒಳಗನ ಮನೆ ಕ್ಲೀನಿಂಗ್ ಮಾಡಿದವ್ರಿ. ಇನ್ನೂ ಕೌಂದಿನೇ ಒಣಗಿಲ್ಲ ರೀ ನಮ್ಮ ಅಷ್ಟ ಎಲ್ಲ ಬಟ್ಟೆಗಳು ನೋಡ್ರಿ ಎಲ್ಲಿಂದಲ್ಲೇ ಸಿಗಿಸ್ಬಿಟ್ಟಿನಿ ಮಳೆ ಸಲ್ಯಾಕ. ಮಳೆ ಅಂತೂ ಮನೆಯಿಂದ ಹೊರಗೆ ಬಿಡಲ್ರಿ. ಮನೆಯೆಲ್ಲ ಕ್ಲೀನಿಂಗ್ ಅಂತೂ ಆಯ್ತು ರೀ. ಇವತ್ತು ದೀಪದ ಹಾಕ್ತೇವ್ರಿ. ಮತ್ತು ಅದ್ರಾಗ ಸೀರೆಗಳ ನನಗೆ ಪ್ಯಾಕಿಂಗ್ ಮಾಡಿಟ್ಟು ಸೀರೆ ಒಯ್ದು ಕೊಡೋದಾಗಲ್ರಿ ನನಗೆ. ಯಾಕಂತಂದ್ರೆ ಮಳೆ ಅಂದ್ರೆ ಮಳೆ ಒಟ್ಟ ಮನೆಯಿಂದ ಹೊರಗೆ ಬಿಡಲಾಗ್ಯದ್ರಿ. ಹಾಗಾಗಿ ಸೀರೆ ಪ್ಯಾಕಿಂಗ್ಗಳು ಹಾಗೆ ಕುಂತಾವ. ಸ್ವಲ್ಪ ಲೇಟ್ ಆತ್ರಿ, ಯಾಕಂದ್ರೆ ಮಳೆ ಕಾರಣಕ್ಕೆ ಲೇಟ್ ಎಲ್ಲ ಆತ್ರಿ. ಪ್ಯಾಕಿಂಗ್ ಎಲ್ಲ ಮಾಡಿಡ್ತೀನಿ, ಆದ್ರೆ ಮಳೆ ಅಂತೂ ಒಟ್ಟ ಬಿಡಲಾಗ್ಯದ್ರಿ ನೋಡ್ರಿ. ಮಳಿನೇ ಮಳಿ ರೀ, ಮಳಿ ಅಂದ್ರೆ ಮಳಿ ರೀ. ಒಟ್ಟ ಮನೆಯಿಂದ ಹೊರಗೆ ಹೋಗ್ಲಕ್ಕೂ ಬಿಡಲ್ದು ಏನಿಲ್ಲ ರೀ. ಮಳಿ ಅಂತೂ ಸಾಕು ಮಾಡಿಬಿಟ್ಟದ. ಮನೆಯೆಲ್ಲ ನೋಡ್ರಿ ಯಾವ ರೀತಿ ತೊಯ್ದು ಬಿಟ್ಟವ ನಮ್ಮಲ್ಯಾಕ. ಅಡೇ ಬಾ, ಈ ರೀತಿ ರೀ ಪೂರಾ ಮನೆ ಎಲ್ಲ ತೊಯ್ದು ಬಿಟ್ಟದ್ರಿ ನಮ್ಮಲ್ಯಾಗಂತೂ. ಹೊರಗೆ ಹೋಗೋಕ್ಕಾಗಲ್ರಿ ನನಗೆ. ಹೊರಗಿನ ಕಸ ಸಮೇತ ನೋಡ್ರಿ ಹೆಂಗೆ ಇದಾಗ್ಬಿಟ್ಟದ. ಅಷ್ಟು ಮಳೆ ಜೋರಾಗಿ ಮಳೆ ರೀ. ಈಗ ಸ್ವಲ್ಪ ಸಣ್ಣಾಗ್ಯದ್ರಿ, ಮತ್ತೊಂದು ಸ್ವಲ್ಪ ಸಣ್ಣಾಗದು ಮತ್ತೆ ಜೋರಾಗದ್ರಿ. ಇದೇ ರೀತಿ ಅದ ರೀ. ಈಗ ಎರಡು ಮೂರು ದಿನದಿಂದ ಮನೆಯಿಂದ ಹೊರಗೆ ಬಿಡಲಾಗ್ಯದ್ರಿ ನಮಗೆ ಮಳೆ. ಅದಕ್ಕೆ ಸೀರೆ ಪ್ಯಾಕಿಂಗ್ ಹೆಂಗೆ ಮಾಡ್ಬೇಕಪ್ಪ, ಇವಾಗ ಶನಿವಾರ ಬೇರೆ, ಮತ್ತು ಜಲ್ದಿನ ಪೋಸ್ಟ್ಗಳು ಮುಚ್ಚಿಬಿಡ್ತಾವೆ ಒಂದು ಗಂಟೆಕನ. ಅದಕ್ಕೆ ನೋಡ್ಬೇಕ್ರಿ ಇವತ್ತು ಒಯ್ದು ಇವತ್ತಾದರೂ ಕೊಟ್ಟು ಬರ್ಬೇಕು. ಯಾಕಂದ್ರೆ ಮೊನ್ನೆನೇ ಕೂಡ ಐತ್ರಿ ಅವ್ವ, ಮೊನ್ನೆ ಕೊಡೋದಾಗಿಲ್ಲ ನನಗೆ ಇದು ಮಳೆ ಸಲ್ಯಾಕ ಅಂತ ಹೇಳಿ. ಯಾಕಂದ್ರೆ ಹುಡುಗಿ ಬೇರೆ ಸಣ್ಣಕಳ, ಮಳೆ ಒಳಗೆ ಹೋಗೋದು ಅಲ್ಲರ ಬಟ್ಟಿಗೆ ಹಾಗೆ ನಿಂತ್ಬಿಟ್ಟವ್ರಿ ಎಲ್ಲ. ಒಲಿ ಅಂತೂ ತೊಯ್ದು ಬಿಟ್ಟವ್ರಿ ಎಲ್ಲ. ಅಡುಗೆ ಗ್ಯಾಸಿನ ಮ್ಯಾಗೆ ಮಾಡೋದ್ರಿ. ಇವತ್ತು ದೀಪ ಹಾಕದ, ಅದ್ರಾಗ ಅಡ್ಗೆಗಳು ಭಾಳಷ್ಟು ಅಡ್ಗೆ ರೀ. ಈಗ ಮೊದ್ಲ ಮಕ್ಳಿಗೆ ನಮ್ಗೆ ಊಟಕ್ಕೆ ಮಾಡ್ಕೊತೀನಿ ರೀ. ಅವ್ವ ಅಂತಂದ್ರೆ ಊಟ ಮಾಡಲ್ರಿ ಇವತ್ತು, ಉಪವಾಸ ಇವತ್ತು ದೀಪ ಹಾಕಲ್ರಿ, ಅದಕ್ಕೆ ಊಟ ಮಾಡಲ್ರಿ ಇವತ್ತು, ಒಂದತ್ತಿರ್ತಾರೆ ಅವರು. ಅದಕ್ಕೀಗ ನಮ್ಮ ಸಲ್ಯಾಕ ಒಂದಿಷ್ಟ ಟೊಮೆಟೊ ಆಲೂ ಪಲಾವ್ ಮಾಡ್ಲಕತ್ತೀನಿ ರೀ ನಾನು. ಟೊಮೆಟೊ ಆಲೂ ಬಾತ್ ರೀ. ಅದಕ್ಕೀಗ ಎಣ್ಣೆ ಹಾಕೊತೀನಿ ರೀ. ಈಗ ಇದಕ್ಕೆ ಮೊದ್ಲ ಖಡಕ್ ಮಸಾಲೆಗಳು ಹಾಕೋತೀನಿ ರೀ. ಸ್ವಲ್ಪ ಸಾಜಿರಿಗೆ ಮತ್ತು ಒಂದೆರಡು ಲವಂಗ ಮತ್ತು ಕಾಳು ಮೆಣಸು, ಒಂದು ಸ್ವಲ್ಪ ಚಕ್ಕಿ, ಒಂದೆರಡು ಇಲೈಚಿ, ಇದಿಷ್ಟು ಖಡಕ್ ಮಸಾಲೆ ಹಾಕೊಂಡಿನಿ. ಈ ಕಡೆ ಮಸಾಲೆಗಳು ಒಂದು ಸ್ವಲ್ಪ ಫ್ರೈ ಆಗ್ತದಂದ್ರೆ ಇಲ್ಲೇ ನಾನು ಸಣ್ಣತ್ನಾಗೆಲ್ರಿ ಉದ್ದಕ್ಕೆ ಈ ರೀತಿ ಕಟ್ ಮಾಡಿದ ಉಳ್ಳಾಗಡ್ಡಿ, ಉದ್ದಕ್ಕೆ ಕಟ್ ಮಾಡಿದ್ದ ಮೆಣಸಿನ್ಕಾಯಿ, ಆಲೂಗಡ್ಡೆ ನೋಡ್ರಿ ಎಷ್ಟೊಂದು ಹಾಕೊಂಡಿನಿ ಅಂತೇಳಿ. ಇದು ಟೊಮೆಟೊ ಆಲೂ ಬಾತ್, ಬರೀ ಆಲೂ ಬಾತ್ನಲ್ಲ, ಬರೀ ಟೊಮೆಟೊ ಬಾತ್ನಲ್ಲ, ಟೊಮೆಟೊ ಆಲೂ ಬಾತ. ಅದು ಇವತ್ತು ನಾನು ಪ್ರತಿ ಸರ್ತಿ ಮಾಡೋಕ್ಕಿಂತಲೂ ಒಂದು ಸ್ವಲ್ಪ ಚೇಂಜ್ ಮಾಡಕತ್ತೀನಿ ರೀ. ಅದೇನಂತ ನೀವು ನೋಡ್ರಿ ವಿಡಿಯೋಸ ಗೊತ್ತಾಗ್ತದೆ. ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಬರ್ಬೇಕು ರೀ, ಆ ರೀತಿ ಫ್ರೈ ಆಗ್ಬೇಕು ರೀ ಇವು.
ಈಗ ನೋಡ್ರಿ ಇವ ಯಾವ ರೀತಿ ಫ್ರೈ ಆಗ್ಯಾವ್ರಿ, ಇನ್ನೂ ಫ್ರೈ ಆಗ್ಬೇಕ್ರಿ ಇವ. ಅಂದ್ರನ ಟೇಸ್ಟಾಗಿ ಬರ್ತದೆ ರೀ ರೈಸ್. ನೋಡ್ತಿರ್ಬೋದ್ರಿ ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬಂದಾವ, ಕಾಣಿಸ್ತಿರ್ಬೋದು ನಿಮ್ಗೆ. ಮತ್ತು ಕೊತ್ತಂಬರಿ ಪುದೀನ ಏನು ಎಲ್ಲಾರು ಮಾಡಕತ್ತೀನಿ ನಾನು. ಟೊಮೆಟೊ ಹಣ್ಣು ನೋಡ್ರಿ, ಅರ್ಧ ಗಂಗಾ ಟೊಮೆಟೊ ಹಣ್ಣು ಏನಿಲ್ಲ ಅಂತಂದ್ರೆ ಒಂದು ನಾಲ್ಕು ಟೊಮೆಟೊ ಹಣ್ಣು ಕಟ್ ಮಾಡೀನಿ ರೀ. ಅದು ಉದ್ದಕ್ಕೆ ಕಟ್ ಮಾಡಿ ನೋಡ್ರಿ. ಇವಾಗ ಈ ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕ್ರಿ. ಈಗ ಟೊಮೆಟೊ ಹಣ್ಣು ಜಲ್ದಿ ಸಾಫ್ಟ್ ಆಗ್ಬೇಕಂತಂದ್ರೆ ಒಂದು ಟ್ರಿಕ್ ರೀ. ಏನಪ್ಪ ಅದು ಟ್ರಿಕ್ ಅಂತಂದ್ರೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋದ್ರಿ. ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೇವು ಅಂತಂದ್ರೆ ಭಾಳ ಜಲ್ದಿ ಇದಾಗ್ಬಿಡ್ತದೆ ರೀ, ಟೊಮೆಟೊ ಹಣ್ಣು ಸಾಫ್ಟ್ ಆಗಿಬಿಡ್ತಾವ್ರಿ. ಮತ್ತು ಆಮೇಲೆ ನೋಡ್ಕೊಂಡು ಹಾಕ್ಲಿಕ್ಕೆ ಬರ್ತದೆ ರೀ. ಈಗ ಎಷ್ಟು ಹಾಕ್ತೀನಿ ರೀ. ನಾವು ಮಸಾಲೆ ಎಷ್ಟು ಚಂದ ಫ್ರೈ ಮಾಡ್ತೇವೋ ಅಷ್ಟ ಟೇಸ್ಟಾಗಿ ಬರ್ತಾವ್ರಿ ರೈಸ್. ಈಗ ನೋಡ್ರಿ ಮಸಾಲೆ ಅಂತೂ ಚಂದ ಫ್ರೈ ಆಗ್ಯಾವ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ ತಳ ಹಿಡ್ಲಿಕತ್ತದ. ಈ ಟೈಮ್ನಾಗ ನಾನು ಇದಕ್ಕೆ ಏನು ಹಾಕೋತೀನಪ್ಪ ಅಂತಂದ್ರಿ ನೀರು ಹಾಕೋತೇವ್ರಿ. ಹ್ಞೂ ಈಗ ಕುದಿ ಬರ್ಲಿ ನೀರು ಅಂತೇಳಿ. ಆದ್ರೆ ನಾನು ಇಲ್ಲಿ ನೀರಿನ ಕಿತ್ತ ಮೊದ್ಲ ರೈಸ್ ಹಾಕೋಲತ್ತೀನಿ ರೀ. ಅಂದ್ರೆ ಅಕ್ಕಿ ಹಾಕೊಳಕತ್ತೀನಿ ರೀ ಈಗ ನಾನು. ಇವು ಅಕ್ಕಿ ಹಾಕಿ ತಿರುಗಬೇಕ್ರಿ ಈಗ. ಎಣ್ಣೆ ಒಳಗೆ ಸ್ವಲ್ಪ ಮಸಾಲೆ ಒಳಗೆ ಅಕ್ಕಿ ಸ್ವಲ್ಪ ಫ್ರೈ ಅದು ಅಂತಂದ್ರೆ ಭಾಳ ಚಂದ ಬರ್ತದೆ ರೀ ರೈಸ್ ಭಾತ. ಅದ್ರ ಸಲ್ಯಾಕ ನಾನೀಗ ಈ ಮಸಾಲೆ ಜೊತೆ ಅಕ್ಕಿ ಹಾಕಿ ತಿರುಗತ್ತೀನಿ ನೋಡ್ರಿ. ಈ ರೀತಿ ಮಾಡೋದ್ರಲಿಂತ ಅಕ್ಕಿಗೆ ಮಸಾಲೆ ಹಿಡಿತದ್ರಿ ನೋಡ್ರಿ. ನೋಡ್ತಾ ಇರ್ಬೋದ್ರಿ ನೀವು. ಈ ರೀತಿ ಅಕ್ಕಿನೆಲ್ಲ ತಿರುಗಿದ ಮೇಲೆ ಇದಕ್ಕೆ ನೀರನ್ನು ಹಾಕೋತೀವಿ. ನಾನು ಇದ ಮಿಳ್ಳಿಲಿಂದ ಎರಡು ಮಿಳ್ಳಿ ಅಕ್ಕಿ ಹಾಕೀನಿ ರೀ. ಯಾಕಂದ್ರೆ ರೊಟ್ಟಿ ಅದೇನು ಮಾಡಲ್ರಿ, ಎಲ್ಲಾರ್ಗು ಅನ್ನನೇ ರೀ. ಎರಡು ಮಿಳ್ಳಿ ಅಕ್ಕಿ ಹಾಕಿನ ಅಂತಂದ್ಮೇಲೆ ನಾಲ್ಕು ಮಿಳ್ಳಿ ನೀರು ಹಾಕೊಂತೀನಿ ರೀ. ಅಂದ್ರೆ ಅನ್ನ ಕರೆಕ್ಟಾಗಿ ಬರ್ತದೆ ರೀ. ಮೂರು ಇನ್ನೂ ಒಂದು ನೋಡ್ರಿ, ನಾಲ್ಕು ಮಿಳ್ಳಿ ನೀರನ್ನು ಹಾಕೊಂಡಿನ್ರಿ. ಈಗ ಇದಕ್ಕೆ ಇಷ್ಟ ಮುಗ್ದಿಲ್ರಿ, ಇನ್ನು ಭಾಳಷ್ಟು ಹಾಕೊಳ್ಳೋದದ ರೀ ಮಸಾಲೆಗಳು. ಈಗೆಲ್ಲ ಮಸಾಲೆ ಒಂದೊಂದಾಗಿ ಹಾಕೋತೀನಿ ರೀ. ಸ್ವಲ್ಪ ತಿರುವಾಂಬ್ರಿ, ಯಾಕಂದ್ರೆ ಅಕ್ಕಿ ತಳ ಹಿಡ್ದಿರ್ತಾವ್ರಿ ಮಸಾಲೆ ಇದ್ರದಲ್ಲಿ. ನೋಡ್ರಿ, ಈ ರೀತಿ ಮಾಡೋದ್ರಲಿಂತ ಅನ್ನ ಮಸ್ತ್ ಬರ್ತದೆ. ಈಗ ಒಂದೊಂದಾಗಿ ಮಸಾಲೆ ಹಾಕೋತೀನಿ ರೀ. ಖಡಕ್ ಮಸಾಲೆ ಅಂತೂ ಮೊದಲೇ ಹಾಕೀನಿ ರೀ, ಈಗ ಮಸಾಲೆಗಳು ಹಾಕೋತೀನಿ ರೀ. ಒಂದು ಅರ್ಧ ಚಮಚ ಪೆಪ್ಪರ್ ಪೌಡ್ರ್ ರೀ. ನಾವು ಮನೆಯೊಳಗೆ ರೆಡಿ ಮಾಡಿರೋ ಗರಂ ಮಸಾಲ ಅರ್ಧ ಚಮಚ. ಇಲ್ಲೇ ಗರಂ ಮಸಾಲ ಮಾರ್ಕೆಟ್ಲಿಂದ ತಂದಿದ್ದು ಗರಂ ಮಸಾಲ ಒಂದು ಚಮಚ. ಇದಿಷ್ಟು ಹಾಕೊಂಡು ನೋಡ್ರಿ ಮಸಾಲೆ ಅಂತಂದ್ರೆ. ಮತ್ತು ಇನ್ನೊಂದು ಮಸಾಲೆ ಅದ ರೀ, ಇದ್ರೊಳಗೆ ಇದ್ದಿದ್ದು ಖಾಲಿ ಆಗ್ಯದ. ಹ್ಞೂ ಇದ ಮೇನ್ ರೀ ಅನ್ನಕ್ಕೆ ಚಕ್ಕೆ, ಲವಂಗ, ಮೆಣಸು ಇದ ಒಂದು ಅರ್ಧ ಚಮಚ. ಯಾಕಂದ್ರೆ ಇದಕ್ಕೆ ಖಾರ ಆಗ್ತದ್ರಿ ಭಾಳ, ಮಕ್ಕಳು ತಿಂತಾರೆ, ಅದಕ್ಕೆ ಸ್ವಲ್ಪ ಹಾಕೀನಿ ರೀ. ಇದು ಇಷ್ಟ ಮಸಾಲೆ ಹಾಕೊಂಡು ನೋಡ್ರಿ. ಈಗ ಮ್ಯಾಲ ಮುಚ್ಚಿ ಕುದಿಲಿಕ್ಕೆ ಬಿಡಮ್ರಿ. ಈಗ ನೋಡ್ರಿ ಟೊಮೆಟೊ ಆಲೂ ಬಾತ್ ರೆಡಿ ಆಗ್ಯದ ನೋಡ್ರಿ, ಸೂಪರಾಗಿ ಮಸ್ತ್ನಾಗಿ. ನೋಡ್ತಿರ್ಬೋದ್ರಿ ಎಷ್ಟು ಚಂದ ಹೂವು ಅಳ್ದಂಗೆ ಅಳ್ಯದ ನೋಡ್ರಿ, ಹೂವಿನ ಥರ ಆಗ್ಬಿಟ್ಟದ ನೋಡ್ರಿ. ಕರೆಕ್ಟಾಗ್ಯದ ನೋಡ್ರಿ, ನೀರು ಒಂದು ಅಗಳಿ ಅಗಳ ಹತ್ಲಾರ್ದಂಗೆ ಆಗ್ಬಿಟ್ಟದ್ರಿ.
ಕಾಂಚೀಪುರಂ ಸೀರೆಗಳು ತೊಗೊಂಬಂದಿರಿ ಹಬ್ಬ ಸಲಕ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ರೀಸನೇಬಲ್ ರೇಟಿಗೆ ತೊಗೊಂಬಂದಿರಿ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಕಮ್ಮಿ ರೇಟ್ ರೀ. ಇವತ್ತು ನಾನು ಕೊಡ್ಲಕತ್ತಿ ಈ ರೇಟಿಗೆ ಕಾಂಚೀಪುರಂ ಸೀರೆ ನಿಮ್ಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ರಿ. ನಿಮ್ಗೆ ಈ ಕಾಂಚೀಪುರಂ ಸೀರೆ ಒಳಗ ಯಾವುದೇ ಕಲರ್ ಇಷ್ಟ ಯಾವ್ದೇ ಡಿಸೈನ್ಸ್ ಇಷ್ಟ ಆದ್ರೆ ಪಟ್ ಅಂತ ಸ್ಕ್ರೀನ್ ಮ್ಯಾಗ ಕಾಣತ್ತಿ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಪಟ್ನೆ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತೆ ಫೋನ್ ಮಾಡಿ, ಆದಷ್ಟ ಫೋನ್ ಮಾಡಿ ಪಟ್ನ ಅಂತ ಯಾವ ಸೀರೆ ಅಂತ ಹೇಳಿ ನನಗೆ ಹೇಳ್ಬಿಟ್ಟ ಪಟ್ನೆ ಬುಕ್ ಮಾಡ್ಕೊರಿ. ಯಾಕಂದ್ರ ಮೆಸೇಜಿಗೆ ರಿಪ್ಲೈ ಬರ್ಲಾಕ ಒಂದ್ ಸ್ವಲ್ಪ ಲೇಟ್ ಆಗ್ತದ್ರಿ. ಆದ್ರ ಫೋನ್ ಮಾಡಿದ್ರ ಅಂತಂದ್ರ ನಾನೇ ಬುಕ್ ಮಾಡ್ಕೋತೀನಿ ರೀ ಪಟ ಪಟ ಅಂತೇಳಿ ಬುಕ್ ಮಾಡ್ಕೋಬೋದ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಸೀರೆಗಳು ನೋಡ್ಕೊಂಡ್ಬಿಡ್ರಿ ಎಷ್ಟು ಮಸ್ತ್ ಅವ ರೀ. ಕಲರ್ ಕಾಂಬಿನೇಷನ್ಗಳಂತೂ ಸೂಪರ್ ಅಂದ್ರೆ ಸೂಪರ್ ಕಲರ್ ಕಾಂಬಿನೇಷನ್ ಅವ ರೀ. ಇದ್ರೊಳಗೆ ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದ್ರೂ ಪಟ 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 ಅಂತ ಸ್ಕ್ರೀನ್ ಮ್ಯಾಗ ಕಾಣತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದು ಪಟ್ಟನೆ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದ್ರದ ಡಿಸೈನ್ಸ್ಗಳು ಎಲ್ಲ ಒಂದೊಂದ್ ತರದ ಡಿಸೈನ್ಸ್ ಅವ ರೀ. ಇದು ನೋಡ್ರಿ ಗುಲಾಬಿ ಸೀರೆ ಅಂತೂ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತ್ ಅದ ರೀ ಸೀರೆ ಅಂತೂ, ಇಷ್ಟು ಸಾಫ್ಟ್ ಅದ ರೀ, ಭಾಳ ಅಂದ್ರೆ ಭಾಳ ಸಾಫ್ಟ್ ಅದ ರೀ ಸೀರೆ. ಇದ್ರ ಸೆರಗ್ನು ಅಷ್ಟೇ ರೀ, ಭಾಳ ಮಸ್ತ್ ಬಂದ್ರಿ ಇದ್ರದ. ಇಲ್ಲಿ ನೋಡ್ರಿ ಸೆರಗ್ ನೋಡ್ರಿ, ಇದ ಎಷ್ಟು ಸೂಪರ್ ಆಗ್ಯದ ಅಂತ ಹೇಳಿ. ಹಂಗಾಗಿ ಪಟ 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 ಅಂತ ಬುಕಿಂಗ್ ಮಾಡ್ಕೋರಿ. ಸ್ಕ್ರೀನ್ ಶಾಟ್ ಹೊಡೆಯೋದು ಪಟ್ ಪಟ್ ಬುಕ್ ಮಾಡ್ಕೋರಿ.
ಈಗ ಇದ್ರೊಳಗ್ ನೋಡ್ರಿ, ಇದ ಒಂದ್ ಪೀಸ್ ಅದ ರೀ. ಇದ್ರದ್ದು ಭಾಳ ಕಮ್ಮಿ ರೇಟ್ ರೀ. ಯಾರಿಗಾರ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ಸಿ ಕಳಿಸ್ಬಿಡ್ರಿ. ಮತ್ತ ಚೆಕ್ಸ್ ಒಳಗಂತೂ ಮೈಸೂರು ಸಿಲ್ಕ್ ಸೀರೆ ಭಾಳ ಫೇಮಸ್ ಆಗ್ಯಾವ್ರಿ ನಮ್ದ ನಮ್ ಚಾನಲ್ ಒಳಗಂತೂ. ಚೆಕ್ಸ್ ಒಳಗ ಎಲ್ಲರೂ ಮೈಸೂರು ಸಿಲ್ಕ್ ಸೀರೆಗಳು ಇದ್ರೊಳಗ ಬೇಡಕತ್ತಲ್ಕ ಮಾತ್ರ ರೀಸ್ಟಾಕ್ ಮಾಡ್ತೀನಿ ರೀ. ನಾನು ಎರಡ್ ದಿವಸ ವಿಡಿಯೋಸ್ ಹಾಕಕ್ಕಾಗಿಲ್ರಿ ನನಗ. ಯಾಕಂದ್ರ ನಂಬಲಕ ಮಳಿ ಅಂದ್ರ ಮಳಿ ರೀ. ಮಳಿ ಸಲಕ ಎಲ್ಲಾ ಪ್ಯಾಕಿಂಗ್ನು ಹಂಗೆ ಕುಂತಾವ್ರಿ. ಆ ಹೊರಗೆ ಹೋಲಾಕ ಬಿಟ್ಟಿಲ್ರಿ ನಮಗ್ ಮನೆ ಅಂತ ಅಷ್ಟ ಮಳಿ ರೀ. ಒಂದ್ ಎಂಟು ದಿನದಿಂದ ಮಳಿನೇ ಮಳಿ ರೀ. ಹಂಗಾಗಿ ಈಗ ನ್ಯೂ ಕಲೆಕ್ಷನ್ ಬಂದ್ರಿ ಚೆಕ್ಸ್ ಒಳಗ ಮೈಸೂರು ಸಿಲ್ಕ್ ಸೀರೆ. ಯಾರಿಗಾರ ಬೇಕಂತಂದ್ರ ಯಾವ್ದು ಬಿಸಿ ಬಿಡ್ತಾರ, ಯಾವ್ದೇ ಕಲರ್ ಇಷ್ಟ ಆದ್ರೂ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ಕಿಸಿಂದ್ರ ಪಟ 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 ಅಂತ ಬುಕಿಂಗ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ, ಯಾವ್ದ್ ಕಲರ್ ಇಷ್ಟ ಆಯ್ತು ನೋಡ್ರಿ, ಪಟ್ನ ಬುಕ್ ಮಾಡ್ಕೊಂಡ್ಬಿಡ್ರಿ. ಮೈಸೂರು ಸಿಲ್ಕ್ ಸೀರೆ ರೀ, ಸೆಮಿ ಮೈಸೂರು ಸಿಲ್ಕ್ ರೀ. ಮಸ್ತ್ ಅಂದ್ರ ಮಸ್ತ್ ರೀಸನಬಲ್ ರೇಟಿಗೆ ರೀ. ಕ್ವಾಲಿಟಿ ಬಗ್ಗೆ ಅಂದ್ರ ಮಾತಾಡಂಗಿಲ್ರಿ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದಾರ ಇವ. ಯಾರಿಗೆ ಬೇಕಂದ್ರು ಪಟ ಪಟ ಕಲರ್ ನೋಡ್ಕೊಂಡ ಪಟ್ ಅಂತ ಬುಕ್ ಮಾಡ್ಕೋರಿ. ಇದು ನೋಡ್ರಿ ಗುಲಾಬಿ ಸೀರೆ ರೀ, ಭಾರಿ ಅದ ನೋಡ್ರಿ ಇದು. ಮತ್ತ ಇದ ಗ್ರೀನ್ ರೀ, ಡಾರ್ಕ್ ಗ್ರೀನ್ ನೋಡ್ರಿ ಎಷ್ಟ್ ಮಸ್ತ್ ಅದ ರೀ. ಈಗ ದೀಪಾವಳಿಗಾಗಿರ್ಬೋದು, ದಸರಾ ಹಬ್ಬಕ್ಕಾಗಿರ್ಬೋದು, ಪೂಜೆಗಂತೂ ಸೂಪರ್ ನೋಡ್ರಿ ಇದ. ಚೆಕ್ಸ್ ಒಳಗಿಂದ ಇದು ಯೆಲ್ಲೋ ಕಲರ್. ಇದ್ರೊಳಗೆ ಯಾವ್ಯಾವ ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ನಾನು ಹೇಳ್ತೀನಿ ನೋಡಿ, ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದ್ರೊಳಗೆ ಯಾವ್ದೇ ಸೀರೆ ಇಷ್ಟ ಆದ್ರೂ ಪಟ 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 ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಂತ ನಂಬರ್ಕ ಪಟ್ನ ಬುಕ್ ಮಾಡ್ಕೊರಿ. ಇದು ರೆಡ್ ಕಲರ್ ರೀ. ಕಲರ್ಸ್ ನೋಡ್ಕೊಂಡ ಪಟ ಪಟ ಬುಕ್ ಮಾಡ್ಕೊರಿ. ಆರೆಂಜು, ಆರೆಂಜ್ ಕಲರ್ ಒಳಗ ಜಾಸ್ತಿ ರೀಸ್ಟಾಕ್ ಮಾಡ್ತೀನಿ ರೀ. ಯಾಕಂತಂದ್ರ ಎಲ್ಲರೂ ಆರೆಂಜ್ ಕಲರ್ ಭಾಳ ಇಷ್ಟ ಪಡ್ಲಕತ್ತೀರಿ. ಹಂಗಾಗಿ ಆರೆಂಜ್ ಜಾಸ್ತಿ ರೀಸ್ಟಾಕ್ ಮಾಡ್ತೀನಿ ರೀ. ಯಾರಿಗೆ ಬೇಕಾದ್ರೂ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೋದಿಸಿದ್ರ ಫೋನ್ ಮಾಡಿ ಆದಷ್ಟು ಜಲ್ದಿ ನಿಮ್ಮ ಅಡ್ರೆಸ್, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಹೆಸರು ಎಲ್ಲ ವಾಟ್ಸಪ್ ಮಾಡಿ ಪಟ್ನ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದ್ರೊಳಗೆ ನೋಡ್ರಿ, ಇದು ಒಂದ್ ಪೀಸ್ ಅದ ರೀ. ಇದು ಭಾಳ ಕಮ್ಮಿ ರೇಟಿಗೆ ಅದ ರೀ. ಇದನ್ನು ನಾನು ಮೊದಲು ಕೊಟ್ಟ ರೇಟ್ಗಿಂತ ಭಾಳ ಕಮ್ಮಿ ಇಟ್ಟೀನಿ ರೀ. ಸಿಂಗಲ್ ಸಾರಿ ಅದ ರೀ ಇದು. ಯಾರಿಗಾರ ಬೇಕಂದ್ರ ತೊಗೊಂಡ್ಬಿಡ್ರಿ. ಇದ್ರೊಳಗು ನೋಡ್ರಿ ಮ್ಯಾಂಗೋ ಬಾರ್ಡ್ರ ಫುಲ್ ಟ್ರೆಂಡಿಂಗ್ ಆಗಿರುವಂತ ಮ್ಯಾಂಗೋ ಬಾರ್ಡ್ರ್. ನಮ್ಮ ಯೂಟ್ಯೂಬ್ ಚಾನಲ್ ಒಳಗಂತೂ ನಾನು ಇದನ್ನ ಒಂದ್ ನಾಲ್ಕು ಸರ್ತಿ ರೀಸ್ಟಾಕ್ ಮಾಡ್ಸಿದ್ರಿ. ಇದ್ರೊಳಗೆ ಬರೀ ಒಂದ್ ಪೀಸ್ ಉಳ್ದದ್ರಿ. ಗುಲಾಬಿ ಕಲರ ಅಲ್ಲೇ ಕುದ್ರ ಆ ಸರಿ ಆ ಸರಿ ಇನ್ನೊಂದ್ ಆ ಗುಲಾಬಿ ಕಲರ್ನಾಗ ಅದ ರೀ. ಬೇಕಂದ್ರ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡ್ರಿ. ಇದು ನೋಡ್ರಿ ಲೋಟಸ್ ಬಾರ್ಡರ್ ಒಳಗ ಇದನ್ನು ಒಂದೇ ಕಲರ್ ಅದ ರೀ, ಮರೂನ್ ಕಲರ್ನಾಗ. ಬೇಕಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಮ್ಯಾಂಗೋ ಬಾರ್ಡರ್ನಾಗ ನೋಡ್ರಿ, ಹ್ಮ್ ಮ್ಯಾಂಗೋ ಬಾರ್ಡ್ರ ದೊಡ್ಡ ಮ್ಯಾಂಗೋ ಬಾರ್ಡರ್ ರೀ. ಇದ್ರೊಳಗ ಅಂತಂದ್ರ ಇದು ಒಂದ ಒಂದ್ ಕಲರ್ ಅದ ನೋಡ್ರಿ. ಯಾರಿಗಾರ ಬೇಕಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದೊಂದ್ ಕಲರ್ ಅದ ರೀ, ದೊಡ್ಡ ಮ್ಯಾಂಗೋ ಬಾರ್ಡರ್ ರೀ. ನಿಮ್ಗೆ ಇದ್ರೊಳಗೆ ಯಾವ್ದೇ ಸೀರೆಗಳು ಇಷ್ಟ ಆದ್ರೂ ಪಟ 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 ಸ್ಕ್ರೀನ್ ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣುತ್ತೆ ನಂಬರ್ಕ ವಾಟ್ಸಪ್ ಮಾಡ್ಬಿಡ್ರಿ. ನೋಡ್ರಿ ಇದ್ರೊಳಗ ಇದ್ರೊಳಗ ಎರಡು ಸೇಮ್ ಕಲರ್ಸ್ ಅವರಿ, ಎರಡೇ ಎರಡು ಪೀಸ್ ಅವ ನೋಡ್ರಿ ಇವ.
ಯಾರಿಗಾರ ಬೇಕು ಭಾಳ ಕಮ್ಮಿ ರೇಟಿಗೆ ಅವ್ರಿ ಇವು. ನಿಮ್ಗೆ ಏನಾರ ಬೇಕಂತಂದ್ರ ಸ್ಕ್ರೀನ್ ಶಾಟ್ ಹೊಡ್ಕೇಸಿಂದ್ರ ಬುಕ್ ಮಾಡ್ಕೊಂಡ್ಬಿಡ್ರಿ. ಇರ್ಕಲ್ ಸೀರೆ ನೋಡ್ರಿ, ಇದು ಇಷ್ಟು ಅಂತ ಬಿಚ್ಚಕ್ ಆಗಂಗಿಲ್ರಿ ನಮ್ಗೆ. ಇರ್ಕಲ್ ಸೀರೆಗಳನ್ನು ಸೇಲ್ ಮಾಡ್ತೀನಿ ನಾ. ಇರ್ಕಲ್ ಸೀರೆ ಒಳಗೂ ನಿಮ್ಗೆ ಯಾವುದೇ ಕಲರ್ಸ್ಗಳು ಬೇಕಾದ್ರೂ ಹ್ಮ್ ನೀವ ಸ್ಕ್ರೀನ್ ಶಾಟ್ ಹೊಡ್ಕಿಸಿಂದ್ರ ಕಳಿಸ್ಬಿಡ್ರಿ. ಇದ ಇರ್ಕಲ್ ಸೀರೆ ಒಳಗ ಗುಲಾಬಿ ಕಲರ್ಸ್ ಚೆಕ್ಸ್ ಒಳಗ ವೈಟ್ ಚೆಕ್ಸ್ ಗುಲಾಬಿ ಕಲರ್ ಚೆಕ್ಸ್ ಬಂದಿರ್ತಾವ ನೋಡ್ರಿ ಇದಾಗ. ಮತ್ತ ಇದ ಯೆಲ್ಲೋ ಕಲರ್ಸ್ ಬರ್ತದ್ರಿ. ಇದು yellow colour red colour border ಮತ್ತ ಒಳಗ್ ಚೆಕ್ಸ್ ರೆಡ್ ಕಲರ್ ಬರ್ತದ್ರಿ. ಯೆಲ್ಲೋ ರೆಡ್ ಎರಡು ಮಿಕ್ಸ್ ಅವರಿ. ಇಳಕಲ್ ಸೀರೆಗಳು ನಿಮ್ಗೆ ಯಾವುದೇ ಇಳಕಲ್ ಸೀರೆ ಬೇಕಂತಂದ್ರು ಸ್ಕ್ರೀನ್ ಶಾಟ್ ಕಳ್ಸ್ರಿ, ನಾನು ಆದಷ್ಟು ಜಲ್ದಿ ನಿಮ್ಗೆ ಕಳ್ಸ್ಕೊಡ್ತೀನಿ. ಮತ್ತೆ all over India free shipping ಕೊಡ್ತೇವ್ರಿ. ನೀವು ಹಳ್ಳಿ ಒಳಗಿರಿ ಸಿಟಿ ಒಳಗೆ ಇಡ್ರಿ, ನಾವು ಕಳ್ಸ್ಕೊಡ್ತೇವೆ. ಆದ್ರೆ ಏನಂತಂದ್ರ ಸ್ವಲ್ಪ ಮಳಿ ಕಾರಣಕ್ಕ ಸ್ವಲ್ಪ ಲೇಟ್ ಎಲ್ಲ ತೋರಿ ಬರೋದಕ್ಕೆ ಸೀರೆಗಳ, ಅದ್ರ ಸಲಕ ಕ್ಷಮೆ ಕೇಳ್ತೇನ್ರಿ. ಯಾಕಂದ್ರ ಇಲ್ಲಿಂದ ಹೋಗ್ಬೇಕಂದ್ರ ಮಳಿ ಮನೆಯಿಂದ ಹೊರಗೆ ಬೀಳ್ಲಿಕ್ಕಂದ್ರ ನಾವು ಪ್ಯಾಕಿಂಗ್ ತಗೊಂಡ ನಾನು ಗುಲ್ಬರ್ಗಕ್ಕೆ ಹೋಗಕ್ಕಾಗಂಗಿಲ್ರಿ. ಹಂಗಾಗಿ ಒಂದ್ ಸ್ವಲ್ಪ ಲೇಟ್ ಆಗ್ಲಕತ್ತದ್ರಿ. ಲೇಟ್ ಆದ್ರೂ ಪರವಾಗಿಲ್ರಿ, ಯಾವುದೇ ಕಾರಣಕ್ಕೂ ಹ್ಮ್ ಮೋಸ ಅಂತೂ ಆಗಂಗಿಲ್ರಿ. ನೀವ್ ಇರೋ ಜಾಗಕ್ಕ ನಾವ್ ಕಳಿಸ್ಕೊಡ್ತೇವ್ರಿ. ನೀವು ಆರ್ಡರ್ ಬುಕ್ ಮಾಡ್ಕೊಂಡ್ಮೇಲೆ ಒಂದ್ ನಾಲ್ಕ್ ದಿವಸ ಹೆಚ್ಚು ಕಮ್ಮಿ ಆಗ್ಬೋದ್ರಿ, ಆದ್ರ ಆರ್ಡರ್ಸ್ ಅಂತೂ ಬಂದೇ ಬರ್ತದ್ರಿ ಫ್ರೆಂಡ್ಸ್. ಎಲ್ಲೇ ಇರ್ರಿ ನೀವ ಪಟ್ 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 ಸ್ಕ್ರೀನ್ ಶಾಟ್ ಹೊಡ್ದ ಪಟ ಪಟ ಬುಕ್ ಮಾಡ್ಕೊಂಡ್ಬಿಡ್ರಿ. ದೀಪಾವಳಿ ಹಬ್ಬನೂ ಸರಿ ಬಂದ್ರಿ, ಯಾವ್ದೇ ಸೀರೆ ಇಷ್ಟ ಆದ್ರೂ ಪಟ್ಟನೆ ಬುಕ್ ಮಾಡ್ಕೊಂಡ್ಬಿಡ್ರಿ.